BBMP ಚುನಾವಣೆನೂ ಹಿಂಗೆ ಸುತ್ಕೊಂಡು ಹೋಗ್ತಾ ಇದಾರೆ, ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ತಾ ಇದಾರೆ. ಇನ್ನೂ ಏನ್ ನಮ್ಗೆ ನಂಬಿಕೆ ಇಲ್ಲ, ಯಾವಾಗ ಮಾಡ್ತಾರೆ ಅಂತ ನೋಡಿದಿರಿ. ಈಗ ಪಾಪ ಕಾಂಗ್ರೆಸ್ನಲ್ಲಿ ಪ್ರತಿನಿತ್ಯ ಎಲ್ಲ ರಾಜ್ಯ ಮಟ್ಟದ ನಾಯಕರುಗಳ ಹೇಳಿಕೆ ನೋಡಿದಿರಿ. ಒಬ್ಬೊಬ್ರು ಒಂದೊಂದು ರೀತಿ ದ್ವಂದ್ವದ ಹೇಳಿಕೆಗಳು, ಅವರಲ್ಲಿ ಯಾವುದೇ ರೀತಿ ಸಮನ್ವಯತೆ ಇಲ್ಲ. ಎಲ್ಲಿವರೆಗೂ ಅವರಲ್ಲಿ ಆ ಒಂದು ಒಗ್ಗಟ್ಟು ಅಂತಕ್ಕಂಥದ್ದು ಒಳಗಡೆ ಇಂಟರ್ನಲಿ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ವೋ, ಬಹುಶಃ ಅಲ್ಲಿವರೆಗೂ ಇವೆಲ್ಲ ಸ್ಥಳೀಯ ಚುನಾವಣೆಗಳು ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಕಾಯ್ಕೊಂಡು ಕೂತ್ಕೋಬೇಕಾಗ್ತದೆ ಅಷ್ಟೇ ಅಲ್ಟಿಮೇಟ್ಲಿ. ಬಟ್ ಕೋರ್ಟ್ ಈಗಾಗಲೇ ಚೀಮಾರಿ ಹಾಕಿದ್ದಾರೆ, ಚುನಾವಣೆ ಒಟ್ಟಿನಲ್ಲಿ ಜೂನ್ ಒಳಗಡೆ ನಡೆಸಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ ನೋಡೋಣ ಏನ್ ಮಾಡ್ತಾರೆ.
ಸರ್, ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ 2000 ಕೋಟಿ ಅನುದಾನ ಮೀಸಲಾಗಿದೆ. ಈ ಅನುದಾನದಲ್ಲಿ ಹೆಚ್ಚಿನ ಪಾಲು ಆಂಧ್ರ ಪ್ರದೇಶದ ಗುತ್ತಿಗೆದಾರನ ಕರ್ಕೊಂಡ್ಬಂದು ಇಲ್ಲಿ ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಕನ್ನಡಿಗರಿಗೆ ಸಮಂಜಸವಾದ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ. ಈಗಾಗಲೇ 15% ಕಮಿಷನ್ DK Shivakumar ಅವರು ಮಾಡಿದ್ದಾರೆ ಅಂತ ಆರೋಪ ಇದೆ ಸರ್.
ಈಗ ಪಾಪ ಇಲ್ಲಿರೋ ಗುತ್ತಿಗೆದಾರರಿಗೆ ಹಳೆ ಬಿಲ್ಲೇ ಕ್ಲಿಯರ್ ಮಾಡ್ಲಿಕ್ಕೆ ಪಾಪ ಅವರೆಲ್ಲ ಸಾಲ ಸೋಲ ತಗೊಂಬಂದು ಇವತ್ತು ವರ್ಕ್ ಎಲ್ಲ ಫುಲ್ಫಿಲ್ಮೆಂಟ್ ಮಾಡಿ ಬಿಲ್ಗಳು ಇವತ್ತು ರಿಲೀಸ್ ಮಾಡ್ತಾ ಇಲ್ಲ, ಎಲ್ಲ ನೇಣು ಹಾಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದೆ.
ನಿಮ್ಮ
ಇಂಥ ಪರಿಸ್ಥಿತಿಲಿ ಇವತ್ತು ಗುತ್ತಿಗೆದಾರರು ಪಾಪ ನಮಗ್ ಗೊತ್ತಿದ್ದಂಗೆ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಪಾಪ ಅವ್ರೇನೋ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ರೆ ಗುತ್ತಿಗೆದಾರರಿಗೆಲ್ಲ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರ ಜೊತೆ ನಿಂತಿದ್ರು ಸಾರ್ವತ್ರಿಕ ಚುನಾವಣೆಯಲ್ಲಿ. ಆದ್ರೆ ಇವತ್ತು ಅದೇ ಗುತ್ತಿಗೆದಾರರು ಇವತ್ತು ಬೀದಿ ಪಾಲಾಗಿದ್ದಾರೆ, ಬೀದಿಲಿ ನಿಲ್ಲಿಸಿದ್ದಾರೆ ಇವತ್ತು ಕಾಂಗ್ರೆಸ್ನ ಸರ್ಕಾರ.